ಗಾಂಭೀರ್ಯವಾದ ಒಂದು ನಿರ್ಧಾರ ತೆಕ್ಕೊಂಡಿದ್ದೀರಾ, ದೀಕ್ಷೆ ಸ್ವೀಕಾರ.
45 ದಿನದ್ದು ಸಂಯಮ ಜೀವನ.
ಆಸಕ್ತಿ ಇದೆ ಅಂದರೆ ಆಧ್ಯಾತ್ಮಿಕ ಗುರಿ ನಾನು ಹಿಂಗೆ ಒಂದು ಮಾಡಬೇಕು ಅಂತ.
ಎಲ್ಲರೂ ಕನಸು ನೋಡ್ತಾರೆ, ಆಗ ನಾವು ಕನಸು ಆ ಥರ ನೋಡಿದ್ವಿ.
ಸೊ ಅದೊಂದು ಕಠಿಣವಾದ ಕ್ರಮಗಳಿರುತ್ತೆ.
ನನ್ನ ದೀಕ್ಷೆ is the last function of my life.
So ಇಂತಿಂಥ ಆಹಾರ ಈ ಅವಧಿಯಲ್ಲೂ ಏನಾದ್ರು ಸೇವಿಸಬೇಕಂತ ಇದೆಯಾ?
ಈಗ ಸಾವಿರಾರು ಜನದಲ್ಲಿ ಒಬ್ರು ಆ ಥರದ ಡಿಸಿಷನ್ ತಗೊಳ್ತಾರೆ.
ಸರಿ, ನೀನು ಏನು ಡಿಸಿಷನ್ ತಗೋತೀಯ ಅದೇ ರೈಟು ಅಂತ.
We are having food only to survive, not for the enjoyment.
ಈ ನಮ್ದು ಇಲ್ಲಿ ಚಿಕ್ಕಮಗಳೂರಿಂದ ಮೂಡಿಗೆರೆ ಹೋಗ್ಬೇಕು ಅಂದ್ರೆ ಈ 2-3 ಸ್ಟಾಪ್ ತಗೊಂಡು ನಡ್ಕೊಂಡು ಹೋಗೋದು.
ತುಂಬ ಗೌರವ ಪಡಿಸ್ತಾ ಇದ್ದೀನಿ ಈ ಸ್ಟೆಪ್ ತೊಗೊಂಡಿದ್ಮೇಲೆ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ISIRI TODAY. ನಾನು ನಿಮ್ಮ rohan bhargavapuri. ಇದೇ ಫೆಬ್ರವರಿ 18 ಹಾಗೂ 19 ನಮ್ಮ ಚಿಕ್ಕಮಗಳೂರಿನಲ್ಲಿ ಭಗವತಿ ಜೈನ್ ದೀಕ್ಷಾ ಸಮಾರಂಭ ನಡೀತಿರೋದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇದೇ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮಪೂಜ್ಯರಾದ ಆಚಾರ್ಯ ಅಭಯಶೇಖರ ಸುರಿ ಮಹಾರಾಜ್ರವರು ಕೂಡ ಚಿಕ್ಕಮಗಳೂರಿಗೆ ಆ ದಿನ ಭೇಟಿ ನೀಡ್ತಾ ಇದ್ದಾರೆ. ಹಾಗಾದರೆ ಈ ದೀಕ್ಷೆಯನ್ನು ಸ್ವೀಕರಿಸುತ್ತಿರುವಂತಹ kumari preeti jain ಹಾಗೂ ಅವರ ತಂದೆ ಹಾಗೂ ತಾಯಿಯಾದಂತಹ ರಾಜೇಂದ್ರ ಕುಮಾರ್ ಜೈನ್ ಹಾಗೂ ಗೀತಾ ಜೈನ್ ಅವರನ್ನು ಸಂದರ್ಶಿಸೋಣ. ಬನ್ನಿ ಸ್ವಾಗತಿಸೋಣ. ನಮಸ್ಕಾರ,
ನಮಸ್ಕಾರ.
ನಮಸ್ತೆ.
ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ ನಮ್ಮ ಚಿಕ್ಕಮಗಳೂರಿನಲ್ಲಿ ಜೈನ ಭಗವತಿ ದೀಕ್ಷಾ ಸಮಾರಂಭ ಇದೇ ಫೆಬ್ರವರಿ 18, 19 ನಡೆಯಲಿದೆ. ಹಾಗಾಗಿ ನಿಮ್ಮ ಮಗಳಾದ ಪ್ರೀತಿ ಜೈನ್ ಅವರು ಈ ಕಾರ್ಯಕ್ರಮದಲ್ಲಿ ದೀಕ್ಷೆಯನ್ನು ಪಡಿತಾ ಇದ್ದಾರೆ. ಅವರನ್ನು ಕೇಳೋಣ ಅವರ ಅಭಿಪ್ರಾಯ ಹೇಗಿದೆ ಅಂತ. ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಬೋದಾ? ನೀವು ಯಾವ ಊರು, ನಿಮ್ಮ ತಂದೆ ತಾಯಿ, ನಿಮ್ಮ ಪೂರ್ವಜರ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡ್ಬೋದಾ?
ನಮಸ್ತೆ, ನನ್ನ ಹೆಸರು ಪ್ರೀತಿ ಕುಮಾರಿ. ನನ್ನ ತಂದೆ ಹೆಸರು ರಾಜೇಂದ್ರ ಕುಮಾರ್, ಅಮ್ಮನ ಹೆಸರು ಗೀತಾಂಜಲಿ. ಅರೌಂಡ್ 50 ಇಯರ್ಸ್ ಅಗೋ ನನ್ನ ಅಜ್ಜ ಅಜ್ಜಿ ಇಲ್ಲಿ ಬಿಸ್ನೆಸ್ಸಿಗೋಸ್ಕರ ಬಂದಿದ್ದರು. ನಮ್ಮ ಮೂಲವತನ ರಾಜಸ್ಥಾನ್ ಸಿರೋಹಿ ಡಿಸ್ಟ್ರಿಕ್ಟ್ ವೇಲಾಂಗ್ರಿಯಿಂದ ಇದ್ದೀವಿ ನಾವು. ಅವ್ರು ಇಲ್ಲಿ ಬಿಸ್ನೆಸ್ಸಿಗೋಸ್ಕರ ಬಂದು ಇಲ್ಲಿ ಸೆಟಲ್ ಆಗಿದ್ದರು.
ಸೊ ನೀವು ಚಿಕ್ಕಮಗಳೂರಿಗೆ ಬಂದು ನಿಮ್ಮ ಪೂರ್ವಜರ ಟೈಮಲ್ಲಿ ಬಂದು ಇಲ್ಲಿ ನೀವು ನಿಮ್ಮ ಜೀವನನ ನಡೆಸ್ತಾ ಇದ್ದೀರಾ. ನಿಮ್ಮ ಸ್ಕೂಲು, ಕಾಲೇಜು, ನಿಮ್ಮ ಎಜುಕೇಷನ್ ಏನಾಗಿದೆ ಅಂತ ನಮ್ಮ ವೀಕ್ಷಕರಿಗೆ ಗೊತ್ತಾಗಬಹುದಾ?
ನನ್ನ ಬರ್ತ್ ರಾಜಸ್ಥಾನ್ ಸಿರೋಹಿ ಡಿಸ್ಟಿಕಲ್ಲೇ ಆಗಿತ್ತು. ಆದರೆ ನನ್ನ ಸ್ಕೂಲಿಂಗ್ ಎಜುಕೇಷನ್ ಎಲ್ಲ ಚಿಕ್ಕಮಂಗ್ಳೂರಲ್ಲೇ ಆಗಿದೆ. ಸ್ಕೂಲಿಂಗ್ ಮಹರ್ಷಿ ವಿದ್ಯಾಮಂದಿರ್ ಸ್ಕೂಲಿಂದ ಮಾಡಿದ್ವಿ, ತೇಗೂರು. ಮತ್ತು ಬಾಕಿ PUC MESL ಮಾಡಿದ್ವಿ. The degree I studied MBA in AIT.
So ಅಪ್ಪ ಅಮ್ಮ ಇಲ್ಲೇ ಇದ್ದಾರೆ. ನೀವೆಲ್ಲರೂ ಒಂದು ಗಾಂಭೀರ್ಯವಾದ ಒಂದು ನಿರ್ಧಾರ ತೆಕ್ಕೊಂಡಿದ್ದೀರಾ, ದೀಕ್ಷೆ ಸ್ವೀಕಾರ. ಅದು ಹೇಳ್ದಷ್ಟು ಸುಲಭವಲ್ಲ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಅದ್ರ ಕಠಿಣ ಕ್ರಮಗಳು ಹೇಗಿರುತ್ತೆ ಅಂತ. ಸರ್, ನಿಮಗೆ ಮೊದಲಿಗೆ ನಾನು ಪ್ರಶ್ನೆ ಕೇಳೋದಂದರೆ, ಪ್ರೀತಿಯವರ ಒಂದು ನಿರ್ಧಾರದ ಬಗ್ಗೆ, ಅದು ಹೇಗೆ ಶುರು ಆಯಿತು, ಮನೇಲಿ ಯಾವ ಥರ ವಾತಾವರಣ ಇತ್ತು, ಅದ್ರ ಬಗ್ಗೆ, ನಿಮ್ಮ ಮಗಳ ಬಗ್ಗೆ ಏನಾದರೂ ಹೇಳ್ತೀರಾ?
ಮನೆಯಲ್ಲಿ ಧಾರ್ಮಿಕ ವಾತಾವರಣ ಇದೆ. ನಮ್ಮ ಫ್ಯಾಮಿಲಿ ಎಲ್ಲ ದೇವಸ್ಥಾನಕ್ಕೆ ಹೋಗೋದು, ಉಪವಾಸ ಮಾಡೋದು, ಸಂಜೆ ಬೆಳಿಗ್ಗೆ ಸಂಜೆ ನಿತ್ಯ ಕಾರ್ಯಕ್ರಮ ಧಾರ್ಮಿಕವಾಗಿ ಮಾಡ್ತಾ ಇದ್ದಿದ್ದು ನಾವು. ಮತ್ತು ಮಕ್ಕಳು ಎಲ್ಲ ಧಾರ್ಮಿಕ ಪಾಠಶಾಲ ಹೋಗ್ತಾ ಇದ್ರು. ಅಲ್ಲಿಂದ ಸ್ವಲ್ಪ ಜೈನ್ ಧರ್ಮದ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಬಂತು ಅವರಿಗೆ.
ಮತ್ತು ನಮ್ಮ ಜೈನ್ ಧರ್ಮದಲ್ಲಿ ಪಾಲಿತ್ನಾಥ ಮತ್ತು ಊರಿದೆ ಗುಜರಾತಲ್ಲಿ. ಅಲ್ಲಿ ಒಂದು ನಾವು 90 ಡೇಸ್ದು ಒಂದು ಜಾತ್ರೆ ಮಾಡ್ತೀವಿ. ಬೆಳಿಗ್ಗೆ ಹತ್ತದ್ದು ಮತ್ತು ಸಂಜೆ ಕೆಳಗಿಳಿಯೋದು. ಇವರು 2018ರಲ್ಲಿ ಆ ಪ್ರೋಗ್ರಾಮ್ ಮಾಡಿದರು. ಅಲ್ಲಿಂದ ಸ್ವಲ್ಪ ಗುರುಗಳು ಸಂಪರ್ಕ ಆಗಿ ಸ್ವಲ್ಪ ದೀಕ್ಷೆ ಭಾವನಾನು ಜಾಗೃತ ಆಯಿತು. ಆನಂತರ 2019ರಲ್ಲಿ ನಮ್ಮ ಉಬ್ದ್ಯಾನ್ ತಪ್ ಅಂತ ಮಾಡ್ತೀವಿ. ಉಬ್ದ್ಯಾನ್ ತಪ್ ಅಂದರೆ 45 ದಿನದ್ದು ಸಂಯಮ ಜೀವನ. ಅದಲ್ಲಿ 45 ದಿನ ತನಕ ಸ್ನಾನ ಮಾಡಂಗಿಲ್ಲ, ಏನು ಒಟ್ಟಿಗೆ ಹಾಸಿಗೆ ಮೇಲೆ ಮಲಗಂಗಿಲ್ಲ,
ಟೋಟಲಿ ತ್ಯಾಗದ ಜೀವನ.
ತ್ಯಾಗದ ಜೀವನ ಉದ್ಯಾನ ಅಂದ್ರೆ. ಏನ್ ಈಗ ಸಂಯಮ್ ಗುರುಗಳು ಹೇಗ್ ಜೀವನ ಮಾಡ್ತಾರೆ ಅದನ್ನು ಸಂಯಮ್ ಜೀವನವನ್ನು 45 ದಿನದ ಉಪಧ್ಯಾನ ತಪ್ ಅಂತ ಇವ್ರು ಮಾಡ್ಕೊಂಡಿದ್ರು. ಅಲ್ಲಿಂದ ಇವ್ರ ಭಾವನೆ ಇನ್ನೂ ದೃಢ ಸಂಕಲ್ಪ ಆಯ್ತು ಇವ್ರದ್ದು. ಅದು ಮುಂದಕ್ಕೆ ಮುಂದಕ್ಕೆ 2021-22ರಲ್ಲಿ ನಮ್ಮ ಸಾಧ್ವಿ ಶ್ರೀ ಮೋಹನ್ ಜ್ಯೋತಿ ಶ್ರೀಜಿ ಅವರು ಚಾತುರ್ಮಾಸ ಅಂತ ಮಾಡ್ತಾರೆ. ಅಲ್ಲಿ 4 ತಿಂಗಳು ನಮ್ಮ ಚಿಕ್ಕಮಗಳೂರಲ್ಲಿ ಗುರುಗಳು ಬಂದಿದ್ರು. ಅವ್ರು
ಇದು ಆಗಿದ್ದು 2018, 19.
ಇಲ್ಲ 21-22 ಇದು ಚಾತುರ್ಮಾಸ ಆಗಿದ್ದು 21-22. ಅದರಲ್ಲಿ ಇನ್ನು ಗುರುಗಳು ಸಂಪರ್ಕ ಆಗಿ ಇವ್ರ ಭಾವನೆ ಇನ್ನೂ ಮಜಬೂತ್ ಆಯಿತು. ಅವ್ರ ಸಾನ್ನಿಧ್ಯ ಅಲ್ಲೇ ನಮ್ಮಲ್ಲಿ ಪಾದ ಯಾತ್ರೆ ಅಂತ ಮಾಡ್ತಾರೆ. ನಡ್ಕೊಂಡೆ ಹೋಗೋದು. ಈ ನಮ್ದು ಇಲ್ಲಿ ಚಿಕ್ಕಮಗಳೂರಿಂದ ಮೂಡಿಗೆರೆ ಹೋಗ್ಬೇಕು ಅಂದ್ರೆ ಈ 2-3 ಸ್ಟಾಪ್ ತಗೊಂಡು ನಡ್ಕೊಂಡು ಹೋಗೋದು. ಇವ್ರ ಜೊತೆಗೆ ಇವರು ಅದನ್ನ ವಿಹಾರ ಅಂತ ನಾವು ಹೇಳ್ತೀವಿ, ಅದನ್ನು ಮಾಡ್ಕೊಂಡಿದ್ರು. ಅಲ್ಲಿಂದ ಮತ್ತೆ ಸಕಲೇಶ್ಪುರ, ಮೂಡಿಗೆರೆ, ಬೇಲೂರು ಹೋಗಿ ಮತ್ತೆ ಚಿಕ್ಕಮಗಳೂರಿಗೆ ಬಂದಿದ್ರು. ಆ ಒಂದೊಂದು ಇವ್ರ ಪರೀಕ್ಷೆನ ಆಯ್ತು ಅಂದ್ರೆ ನಡ್ಕೊಂಡು ಹೋಗ್ಬೋದು. ಇಲ್ಲಾಂದ್ರೆ ಕೆಲವು ಸತಿ ಏನಾಗತ್ತೆ, ನಡೆಯಕ್ಕಾಗಲ್ಲ, ಇನ್ನ ಏನಾದ್ರು ಮತ್ತೆ ಬ್ಯಾಕ್ ಇಷ್ಟ.
ಅಂದರೆ ಒಂಥರ ಪೂರ್ವವಾಗಿ ಕೆಲವು ಕ್ರಮಗಳನ್ನು ನೀವು ಕೈ ತಗೊಳ್ಬೇಕು ಇದು ಸ್ವೀಕಾರ ಆಗೋಕ್ಕಿಂತ ಮುಂಚೆ.
ಹಾ, ಹೌದು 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 ಹೌದು.
ಅಂದರೆ ನಾನು ಸ್ವೀಕಾರ ವಿಷಯಕ್ಕೆ ಬರೋಕ್ಕಿಂತ ಮುಂಚೆ ಮೇಡಮ್, ಈಗ ಎಷ್ಟೋ ಹೆಣ್ಮಕ್ಳು ತಾಯಿ ಹತ್ರ ಎಲ್ಲ ಹಂಚ್ಕೊಳ್ತಾರೆ ಮನಸ್ಫೂರ್ತಿಯಾಗಿ, ಹಿಂಗಾಯಿತು ಹಿಂಗಾಯಿತು ಅನುಭವ, ಸ್ಕೂಲಲ್ಲಾಗಿರಲಿ ಕಾಲೇಜಲ್ಲಾಗಿರಲಿ. ಸೊ ಮೊದಲಿಗೆ ಪ್ರೀತಿಯವರು ಈ ಥರ ಒಂದು ಆಸಕ್ತಿ ಇದೆ ಅಂದರೆ ಆಧ್ಯಾತ್ಮಿಕ ಗುರಿ ನಾನು ಹಿಂಗೆ ಒಂದು ಮಾಡಬೇಕು ಅಂತ ಅಪ್ಪ ಅಮ್ಮನ ಹತ್ರ ಹೇಳ್ಕೊಂಡಿದ್ದಂಥ ಆ ಮೊದಲ ಘಟನೆ ಯಾವತ್ತಾದರೂ ಜ್ಞಾಪನ ಇದೆ?
ಅದು 2018 ನಂತರನೇ ಅದು ಪಾಲಿತ್ನ ಊರಲ್ಲಿ ನವಾಣು ಯಾತ್ರೆ ಮಾಡಿ ಬಂದ್ರಲ್ಲ, ಅದ್ ನಂತರ ಇಂದಾನೆ ಸ್ವಲ್ಪ ಅವ್ರು ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವು ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ಇಗ್ನೋರ್ ಮಾಡಿದ್ವು ಅವರಿಗೆ. ಆಮೇಲೆ ಅವ್ರದ್ದು ಭಾವನೆ ನೋಡಿ ನಾವು ಅವರಿಗೆ.
ಮೇಡಮ್, ನಿಮಗೆ ಹೇಗೆ ಅನಿಸ್ತು ಮೊದಲಿಗೆ? ಯಾಕೆಂದರೆ ತುಂಬ ತಾಯಿ ಅಂದರೂ ತುಂಬ ಬೇರೆ ಬೇರೆ ಕನಸು, ಬಣ್ಣ ಬಣ್ಣದ ಕನಸುಗಳನ್ನು ಇಟ್ಕೊಂಡಿರ್ತೀವಿ ನಮ್ಮ ಮಕ್ಕಳ ಬಗ್ಗೆ. ಸೊ ಅವ್ರದ್ದು ನಿಮ್ಮದು ಒಂದು ಸಂಬಂಧ, ವಿಶೇಷ ಸಂಬಂಧ ಬಗ್ಗೆ.
ಎಲ್ಲರೂ ಕನಸು ನೋಡ್ತಾರೆ, ಆಗ ನಾವು ಕನಸು ಆ ಥರ ನೋಡಿದ್ವಿ, ನಾವು ಮದುವೆ ಮಾಡೋಣ ಅದು ಮಾಡೋಣ ಅಂತ. ಅವರು ತುಂಬ ಇದು ನಾನು ದೀಕ್ಷೆ ತೊಗೋಬೇಕಂತ ಫುಲ್ ಇದಾಗ್ಬಿಟ್ಟಿದ್ಲು ಅವಳು. ಇಲ್ಲ, ನನಗೆ ಮದುವೆ ಮಾಡಲೇಬಾರ್ದು, ನಾನು ದೀಕ್ಷೆನ ತೊಗೋತೀನಿ ಅಂತ ತುಂಬ ಹೇಳಿದರು. ಆದರೂ ಇಲ್ಲ, ನನಗೆ ಇದೇ ದೀಕ್ಷೆನ ತೊಗೋಬೇಕು ಅಂತ ಅನಿಸಿತು. ಓಕೆ, ಆಮೇಲೆ ನಾವು ಸ್ವಲ್ಪ ಸ್ವಲ್ಪ ದಿನ ನೋಡಿದ್ವಿ, ಈಗ ಟ್ರೈ ಆಗುತ್ತಾ ಇಲ್ವಾ ಅಂತ ನಾವು ಗುರುಗಳ ಹತ್ರ ಕಳಿಸಿದ್ವಿ. ಸ್ವಲ್ಪ ದಿನ ಅಲ್ಲಿ ಎಲ್ಲ ಕಳಿಸ್ಬೇಕಾಗುತ್ತೆ, ಸ್ವಲ್ಪ ಟೆಸ್ಟಿಂಗ್ ನಾವು ಆಗುತ್ತಾ ಇಲ್ವಾ ಅಂತ ಎಲ್ಲ ನೋಡೋಕೆ ಕಳಿಸ್ತೀವಿ. ಹೋದ್ಲು, ತುಂಬ ದಿನ ಹೋದ್ಲು. 2 ಇಯರ್ಸಿಂದ ಮೋಸ್ಟ್ಲಿ ನಾವು ಕಳಿಸಿದ್ವಿ, ಎಲ್ಲ ಇದೆ, ರೆಡಿ ಇದೆ ಅಂತ. ಆಮೇಲೆ ನಾವು ಸ್ವಲ್ಪ ದೀಕ್ಷೆಗೆ ಅಂತ ನಾವು ಸ್ವಲ್ಪ ಫೋರ್ಸ್ ಮಾಡಿದ್ವಿ. ಈಗ ಸರಿ, ನೀನು ಏನು ಡಿಸಿಷನ್ ತೊಗೋತೀಯ ಅದೇ ರೈಟು ಅಂದ್ಕೊಂಡು ನಾವು ಫ್ರೀ ಬಿಟ್ಬಿಟ್ಟು ಈಗ.
ಸೊ ಈ ನಿರ್ಧಾರದ ಬಗ್ಗೆ ಪ್ರೀತಿ ಮೇಡಮನ್ನು ಕೇಳೋಣ. ನಿಮಗೆ ಮೊದಲಿಗೆ ನೀವು ಮನೇಲಿ ಹಿಂಗೆ ಎಕ್ಸ್ಪ್ರೆಸ್ ಮಾಡಿದಾಗ, ಯೂಶಲಿ ನಾವು ನೋಡ್ತೀವಿ ಒಂದು ಎಕ್ಸಾಮಲ್ಲಿ ಕಾಲೇಜಲ್ಲಿ ಮಾರ್ಕ್ಸ್ ಕಮ್ಮಿ ಬಂದರೆ ರಿಲೇಟಿವ್ಸ್ ಆಗಿರಲಿ ಕಸಿನ್ಸ್ ಆಗಿರಲಿ ಎಲ್ಲಾದರೂ ಅಪೋಸ್ ಮಾಡೋದು ಅಥವಾ ಏನಾದ್ರು ಬುದ್ಧಿವಾದ ಹೇಳೋದಿರುತ್ತೆ. ನಿಮ್ಗೆ ಹೇಗಿತ್ತು ಮೊದಲನೇ time? How was your first the reactions from the society?
ಇಲ್ಲ, ಫಸ್ಟ್ ಚಾನ್ಸ್ ಯಾರೂ ದೀಕ್ಷೆಗೆ ಅಗ್ರಿ ಮಾಡಲ್ಲ. It may be me or anyone. ಅಂದರೆ ಎಲ್ಲರೂ ಅಟ್ಲೀಸ್ಟ್ ಟೆಸ್ಟ್ ಮಾಡ್ತಾರೆ ಎಷ್ಟು ಸ್ಟ್ರಾಂಗ್ ಇದೆ. ಸಂಯಮ್ ಜೀವನ ಅಂದರೆ like it's not easy. So first test ಮಾಡ್ತಾರೆ, can I do that ಅಂತ ಫಸ್ಟ್ ಅಲ್ಲ ಫಸ್ಟ್ ಟೆಸ್ಟ್ ಮಾಡ್ತಾರೆ. ನಾವು ಹೇಳಿದರೆ ಒಪ್ಪಿಬಿಟ್ರೆ ಮಗಳು, ಆ ಥರ ಟೆಸ್ಟು ಮಾಡಿದರು. ಬೇರೆ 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 ವೇಸಿಂದ ಟೆಸ್ಟ್ ಮಾಡಿದರು. ನಾನು ರೆಡಿ ಇದ್ದೀನೋ ಇಲ್ವಾ ಅಂತ ಮನೆಯಲ್ಲಿ ಇಟ್ಟೆ ನಂಗೆ ಟೆಸ್ಟ್ ಮಾಡಿ ಸ್ಟ್ರಾಂಗ್ ಮಾಡಿದರು. ಆಮೇಲೆ ನಂಗೆ ಗುರುಗಳ ಹತ್ರ ಕಳಿಸಿದ್ರು, ಈಗ ಹೋಗಿ ಅಲ್ಲಿ ಟ್ರೈನಿಂಗ್ ತಗೋ ಅಂತ.
Okay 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 ಆ ಥರ ಒಂದು.
And on first reaction every parents are not so strong K they agree for the dikshe. On the first moment everyone says no. ಆಮೇಲೆ ನಾನು ಟೆಸ್ಟ್ ಮಾಡಿ they felt yes she can do. ಆಮೇಲೆ ನಂಗೆ ಪರ್ಮಿಷನ್ ಕೊಟ್ಟರು.
ಅದ್ಭುತ. ಈಗ ನಾವು ಎಷ್ಟೋ ಜನ ದೀಕ್ಷೆ ಅನ್ನೋದನ್ನ ಸೆಲೆಬ್ರೇಷನ್ ಆಗಿ ಮಾಡ್ತಾ ಇದ್ದಾರೆ ಅಂತ ನೀವು ನೋಡ್ಬೋದು. ಅಂದರೆ ಒಂದು ಕಾರ್ಯಕ್ರಮವಾಗಿ ಮಾಡ್ತಾ ಇದ್ದಾರೆ. ಇಡೀ 30 ವರ್ಷ ಅನ್ಸುತ್ತೆ ಚಿಕ್ಕಮಗಳೂರಲ್ಲಿ.
ಹೌದು.
30 ವರ್ಷ ಆದಮೇಲೆ ಈ ಥರದ ಒಂದು ಕಾರ್ಯಕ್ರಮ ನಮ್ಮ ಚಿಕ್ಕಮಗಳೂರಲ್ಲಿ ನಡೀತಾ ಇರೋದು. ಆದರೆ ದೀಕ್ಷೆ ಅನ್ನೋದು it's not a normal general word. So ಅದೊಂದು ಕಠಿಣವಾದ ಕ್ರಮಗಳಿರುತ್ತೆ, ಒಂದು ಬದ್ಧತೆ ಇರುತ್ತೆ, ಅಲ್ಲಿ ಒಂದು ಆಚಾರ ವಿಚಾರ ಇರುತ್ತೆ, ಆಹಾರ ಪದ್ಧತಿ ಇರುತ್ತೆ. ಅದ್ರ ಬಗ್ಗೆ ಏನಾದರೂ ಹೇಳ್ತೀರಾ, ಯಾವ ಥರ ಇರುತ್ತೆ ಏನು ಅಂತ?
Jain sannyasi lifestyle is like wonderful lifestyle. Like they don't use electricity, they don't use phones.
Okay.
The whole world is depending on phones and electric things. They are completely independent about. Like their lifestyle is in such a way they are not depending on anything. They don't depend on a vehicle. They go by walk. Everywhere they want to go. ಎಲ್ಲಾದರೂ ಹೋಗಬೇಕು ಅವ್ರು ನಡ್ಕೊಂಡು ಹೋಗ್ಬೋದು. They are not waiting for petrol or any vehicles that.
ಅಂದರೆ ನೇಚರ್ ಸೆಂಟ್ರಿಕ್ ಆಗಿ more than tech.
ಹಾಂ, their life is completely eco friendly. They ಒಂದು ವಸ್ತು ಏನು ಆ ಥರ ಇಲ್ಲ which is harming nature. ಅಂದರೆ ಏರ್ ಪೊಲ್ಯೂಷನಿಗೆ ವೆಹಿಕಲ್ಸ್ ಇಲ್ಲ, ಗ್ಲೋಬಲ್ ವಾರ್ಮಿಂಗ್ಗೆ ಫೋನ್ಸ್, ಗ್ಯಾಜೆಟ್ಸ್, AC, fridge ಏನೂ ಇಲ್ಲ.
ಮತ್ತು ಫುಡ್ ಲೈಫ್ ಸ್ಟೈಲು ಎಷ್ಟು ಚೆನ್ನಾಗಿದೆ ಅಂದರೆ, they don't cook for themself.
Hmm
They go from every home what is already cooked. ಅದರಿಂದ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ತೊಗೊಬರ್ತಾರೆ, ಸೊ that ಅವರಿಗೂ ಕಮ್ಮಿ ಆಗಲ್ಲ and even they can survive.
ಹ್ಮ್ ಭಿಕ್ಷೆ ಥರ, ಹೌದು.
ಭಿಕ್ಷೆ, It's called ಗೋಚ್ರಿ, ಗೋಚ್ರಿ ಪದ್ಧತಿ.
ಗೊಜ್ಜು. ಓಕೆ.
ಅಂದರೆ ಅವರಿಗೂ ಕಮ್ಮಿ ಆಗಲ್ಲ and even they can survive. ಆ ಥರದ ಲೈಫ್ ಸ್ಟೈಲ್ ಅಂದರೆ ಸಂಯಮ್ ಜೀವನನೇ ಆಗ್ಬೋದು.
ಹ್ಮ್ ಹ್ಮ್
ಈ ಥರ ಲೈಫ್ ಸ್ಟೈಲ್ ಅಂದರೆ completely eco friendly life style ಅಂದರೆ ಸಂಯಮ್ ಜೀವನ. ಇದು ಬಿಟ್ಟರೆ ಈ ಥರ ಲೈಫ್ ಸ್ಟೈಲ್ ಎಲ್ಲೂ ನೋಡೋಕ್ಕೆ ಸಿಗಲ್ಲ.
ಹ್ಮ್ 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 ಹ್ಮ್. ಅದ್ಭುತ. ಅಂದರೆ ಇವತ್ತಿನ ಆಧುನಿಕ ಪ್ರಪಂಚದಲ್ಲಿ ಎಲ್ಲಿ ನಾವು ಇಂಟರ್ನೆಟ್, ಮೊಬೈಲ್, ಟೆಕ್ನಾಲಜಿ ಅಂತ ಈ ಥರ ಎಲ್ಲ ಒಂದು ಡಿಸ್ಟ್ರಾಕ್ಷನಿನ ಲೂಪಲ್ಲಿದ್ದೀವಿ. ಬಹುಶಃ ಅವರ ನಿರ್ಧಾರ ತುಂಬ ತೂಕದ ನಿರ್ಧಾರ. ನೀವು ಸರ್, ಈ ಒಂದು ನಿರ್ಧಾರ, ಈ ಒಂದು ಸಮಾರಂಭ, ಈ ಒಂದು ಎಲ್ಲ ತಯಾರಿ ನೋಡ್ಬೇಕಾದ್ರೆ ನಿಮಗೆಲ್ಲಾದರೂ ಒಬ್ಬರೇ ಕೂತಾಗ ಅನಿಸಿದ್ಯಾ? ಅಂದರೆ ಮನೇಲಿ ಈ ವಾತಾವರಣ ಹೀಗೀಗೆ ಇದ್ದಿದ್ದಕ್ಕೆ ಬಹುಶಃ ಇವರಿಗಿಂತ ಥಾಟ್ ಬಂದಿರ್ಬೋದು. ಮನೇಲಿ ಯಾವ ಥರ ಇತ್ತು ವಾತಾವರಣ? ಅಂದರೆ ಪುಸ್ತಕಗಳು ಯಾವ ಥರ ಪುಸ್ತಕ ಓದ್ತಾಯಿದ್ರಿ, ಅಥವಾ ಮಠ ಮಂದಿರಗಳಿಗೆ ಹೋಗುವಾಗ ಆಚರಣೆಗಳು ತುಂಬ ಕ್ರಮಬದ್ಧವಾಗಿ ತೂಕವಾಗಿ ಹಿರಿಯರು ಯಾರೋ ಅವ್ರಿಗೆ ಇನ್ಸ್ಪೈರ್ ಮಾಡಿರ್ಬೋದು, ಆ ಥರ ಏನಾದರೂ ಮನೇಲಿತ್ತ?
ಹೌದು, ಈ ನಮ್ಮ ತಂದೆ ಅಂತ ತುಂಬ ದಿನ, ತುಂಬ ವರ್ಷ ಹಿಂದೆನೇ ಎಕ್ಸ್ಪೈರ್ಡ್ ಆಗಿದ್ರು. ಅವ್ರ ಜೊತೆಗೆ ನಮ್ದು ನೆನಪು ಇಲ್ಲ. ತಾಯಿ ದಿನ ದೇವಸ್ಥಾನ ಹೋಗೋದು, ಪೂಜೆ ಮಾಡೋದು ನಮ್ಮದು. ಮತ್ತೆ ಸಾಮಯಿಕ ಅಂತ ಹೇಳ್ತೀವಿ, ಒಂದು 48 ಮಿನಿಟ್ಸಿಂದ ಒಂದು ಸಾಮಯಿಕ ಇರುತ್ತೆ.
ಓಕೆ, ಏನದು ಸಾಮೂಹಿಕ?
ಸಾಮಯಿಕ ಅಂದರೆ ಅದನ್ನು ಸಂಯಮ ಜೀವನದ 48 ಎಲ್ಲ ತ್ಯಾಗ. ಅದು ಎಲ್ಲೂ ಬರೀ ನಮಸ್ಕಾರ ಜಪ ಇರುತ್ತೆ, ಪ್ಲಸ್ ಈ ಸಂಸಾರದ ಕೆಲಸದ ಏನು ಮಾತಾಡೋಕ್ಕಿಲ್ಲ. ಮತ್ತೆ ಸ್ವಾಧ್ಯಾಯ ಇರುತ್ತೆ, ಓದೋದು ಗೀದೋದು ಇರುತ್ತೆ, ಧಾರ್ಮಿಕ ರಿಲೇಟೆಡ್. ಅದು ಅವರು 4 ದಿನಕ್ಕೆ 4-5 ಮಾಡ್ತಾ ಇದ್ರು. ಬೆಳಿಗ್ಗೆ ಸಂಜೆ ಪ್ರತಿಕ್ರಮಣ ಅಂತ ಹೇಳ್ತೀವಿ, ಅದನ್ನು ಬೆಳಿಗ್ಗೆ ಸಂಜೆ ಮಾಡ್ತೀವಿ. ಆ ಇನ್ನ ಮನೆಯಿಂದ ಸಂಸ್ಕಾರ ಬಂದಿರುತ್ತೆ.
ಓಕೆ, ಆ ಥರ ಒಂದು ಮನೆಯ ಸಂಸ್ಕಾರನೇ ಒಂದು ಪೂರಕವಾಗಿತ್ತು ಅವರ ಈ ಒಂದು ನಿರ್ಧಾರಕ್ಕೆ ಅಂತ. ಇನ್ನು ನೀವು ಈಗ ದೀಕ್ಷೆ ತಗೊಂಬೇಕಾದ್ರೆ ನಾವು ನಿಮ್ಮನ್ನು ತುಂಬ ಎಲ್ಲ ಪೋಸ್ಟರ್ಸಲ್ಲಾಗಿರಲಿ ಎಲ್ಲದರಲ್ಲೂ ನಾವು ಕಲರ್ಫುಲ್ಲಾಗಿ ನೋಡ್ತಾ ಇದ್ವಿ. ಅದಾದಮೇಲೆ ಏನಿರುತ್ತೆ ಅಂತ ತುಂಬ ಜನಕ್ಕೆ ಗೊತ್ತಿರಲ್ಲ. ಇದು ಈ ಕ್ರಮ ಅಂದರೆ ಈ ಕಾರ್ಯಕ್ರಮ ಹೇಗೆ ನಡೆಯುತ್ತೆ? 19, 18 ಏನು ದೀಕ್ಷೆ ಸ್ವೀಕಾರ ಆಚಾರ್ಯರಾದಂತಹ ಅಭಯಶೇಖರ ಮಹಾರಾಜರು ಮಾಡ್ತಾ ಇದ್ದಾರೆ, ಅವತ್ತಿನ ಕಾರ್ಯಕ್ರಮ ಹೇಗಿರುತ್ತೆ ಅಂತ ಹೇಳ್ಬೋದಾ?
18 ಮಾರ್ನಿಂಗ್ ಒಂದು ಪ್ರೊಸೆಷನ್ ಇರುತ್ತೆ, ಆಲ್ ಚಿಕ್ಕಮಗಳೂರು ಮೆರವಣಿಗೆ ಇರುತ್ತೆ.
ಮೆರವಣಿಗೆ ಇರುತ್ತೆ. ಹ್ಞೂ
ಅದ್ರಲ್ಲಿ ಗುರುಗಳು ಇರ್ತಾರೆ, ದೇವರು ಇರ್ತಾರೆ, ಸಾಧ್ವಿ ಭಗವಂತ ಇರ್ತಾರೆ, ಮತ್ತು ಶ್ರಾವಕ ಶ್ರಾವಿಕ.
ಹ್ಞೂ
ಅಂದರೆ ಪ್ರೊಸೆಷನಲ್ಲಿ ಫೈವ್ ಥಿಂಗ್ಸ್ ಇರುತ್ತೆ ನಮ್ದ್ರಲ್ಲಿ.
ಹ್ಞೂ
ಮೇನ್ಲಿ ದೇವರು ಇರ್ತಾರೆ, ಸಾಧು ಸಾಧ್ವಿ, Shravak, Shravika ಅಂದರೆ gents and ladies.
ಹ್ಞೂ ಹ್ಞೂ Okay okay.
These are the five main parts of a procession.
Hmm
And the same day evening ವಿದಾಯ ಸಮಾರೋಹ ಇರುತ್ತೆ.
ಹ್ಞೂ ಹ್ಞೂ
ಅಂದರೆ it's a last celebration before I take the diksha.
Okay.
ಅದಾದಮೇಲೆ ನಾವು ಎಷ್ಟು Celebration in the sense, after ದೀಕ್ಷೆ ಏನೇ ದೊಡ್ಡ ಪ್ರೋಗ್ರಾಮ್ ಅಂದರೆ ನಾನು ಎಷ್ಟೇ ಉಪವಾಸ ಮಾಡಿದ್ರು there is no big functions after that.
ಅಂದರೆ ಸೆಲೆಬ್ರೇಷನ್ ಅಂದರೆ? ಹ್ಞೂ ಹ್ಞೂ ಹ್ಞೂ
ನನ್ನ ದೀಕ್ಷೆ is the last function of my life.
ಹ್ಞೂ ಹ್ಞೂ
ಏನು ಗ್ರ್ಯಾಂಡ್ ಸೆಲೆಬ್ರೇಷನ್ ಆ ಥರ ಏನೂ ಆಗಲ್ಲ.
ಹ್ಞೂ ಹ್ಞೂ
ಆ್ಯಂಡ್ ವಿದಾಯ ಸಮಾರೋಹ is also like giving a send off.
Okay, ಅಂದರೆ ನಿಮ್ಮನ್ನು ಖುಷಿ ಪಡಿಸೋಕೆ ಅಲ್ಲಿ ಹೋಗೋಕ್ಕಿಂತ ಮುಂಚೆ ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ ಅಂತ ಒಂದು ಆ ಥರ ಆಗುತ್ತೆ.
ಹಾಂ, ಆ ಥರ 18 ನೈಟ್ ಪ್ರೋಗ್ರಾಮ್ ಇದೆ and 19 morning is my ದೀಕ್ಷೆ.
ದೀಕ್ಷೆ. ಆ ಕ್ರಮಗಳೇನಾದರೂ ಅದ್ರ ಬಗ್ಗೆ ಏನಾದರೂ ಗೊತ್ತಿಲ್ಲದವರಿಗೆ ಹೇಳೋದಂದರೆ ಯಾವ ಥರ ಆಗುತ್ತೆ ಅಂತ, ಅಂದರೆ ಏನಾದ್ರು ಮಂತ್ರ ಪಠಣೆಯಿಂದ ಆಗುತ್ತೋ ಅಥವಾ ಏನಾದ್ರು ಸಿಂಬಾಲಿಕ್ಕಾಗಿ ಕೈಗೆ ಕೊಟ್ಟು ಏನಾದರೂ ಆಗುತ್ತೋ?
ಹಾಂ, on the day of 19th, ಹಾಂ, ಆನ್ 19 ಒಂದು ಮನೆ ತ್ಯಾಗ ಮಾಡೋದು, ಅದು ಮುಹೂರ್ತ ಇರುತ್ತೆ.
ಹ್ಞೂ
ಆ ಮುಹೂರ್ತದಲ್ಲೇ ಮನೆ ತ್ಯಾಗ ಮಾಡಿ ಹೊರಡ್ತೀವಿ ಟು the ಮಂಟಪ.
ಹ್ಞೂ
ಆ್ಯಂಡ್ ದೀಕ್ಷೆ ಸಿಕ್ಕಿದೆ ಅನ್ನೋದಕ್ಕೆ ರಜೋಹರಣ ಅಂತ ಇರುತ್ತೆ.
Okay.
That is the symbol we get to know K ಇವರು ಜೈನ್ ಸಾಧು ಅಥವಾ ಜೈನ್ ಸಾಧ್ವಿ ಅಂತ. ಅದು ಕೊಟ್ಟಿದ ಮೇಲೇ ದೀಕ್ಷೆ ಆಗಿದೆ ಅಂತ ಹೇಳೋದು.
ಹಾಂ ಹಾಂ, ಹೇಳೋದು. ಸೊ ಇದನ್ನು ನಾವು ನಮ್ಮ ಚಿಕ್ಕಮಗಳೂರಿನಲ್ಲಿ ನಾನು ಹೇಳಬೇಕು, ವಿಶೇಷವಾಗಿ ನಮ್ಮ MG road ಭಾಗದಲ್ಲಿ ಏನು ಎಲ್ಲ ಒಂದು ನಮ್ಮ ಜೈನ್ ಸಮುದಾಯದ ಅಣ್ಣಂದರು ಅಕ್ಕಂದರು ಎಲ್ಲ ಸಹೋದರರು ಒಂದು ಸಮೂಹ ಇದೆ. ತುಂಬ ಹೆಮ್ಮೆಯಿಂದ ಗರ್ವದಿಂದ ಇದನ್ನು ನಾವು ಪ್ರಸ್ತುತಪಡಿಸ್ತಾ, ಅಂದರೆ ಜನರಿಗೆ ಹೇಳ್ತಾ ಇದ್ದೀವಿ ನಮ್ಮಲ್ಲಿ ಈ ಥರ ಒಂದು ಆಗ್ತಾ ಇದೆ, ಇದೊಂದು ಮೇಜರ್ ಸ್ಟೆಪ್ ಅಂತ. ಅಮ್ಮ, ಈ ಒಂದು ಆಚರಣೆಗೆ ಸಮಾಜದ ಬೇರೆ ಎಲ್ಲ ಅಂದರೆ ಪ್ರೀತಿಯವರ ಇವತ್ತಿನ ಅಣ್ಣಂದರು ಅಕ್ಕಂದರು ಆಂಟಿ ಅಂಕಲ್ಸ್ಗಳು ಎಲ್ಲರೂ ಜೊತೆ ಸೇರಿ ಇದೊಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ ಇದೆ. ಸೊ ನೀವು ಅದನ್ನು ನೋಡಿದ್ರೆ ನಿಮಗೆ ಏನು ಅನಿಸುತ್ತೆ?
I feel proud. ತುಂಬ ಗೌರವ ಪಡಿಸ್ತಾ ಇದ್ದೀನಿ. ಈ ಸ್ಟೆಪ್ ತೊಗೊಂಡಿದ್ಮೇಲೆ ನಾವು ತುಂಬ ನಾವಿಬ್ಬರು ತುಂಬ ಪೇರೆಂಟ್ಸು ತುಂಬ ಪ್ರೌಡ್ ಫೀಲ್ ಆಗ್ತಾ ಇದ್ದೀವಿ. It is not possible to everyone.
Yes, it's not a simple thing or a every day thing.
It is not a simple thing to do this. She is one in 100. Sure.
1 in crore.
One in a crore. Yeah, one in a crore, yeah. So ನಾವು I feel so proud.
ಬಹುಶಃ ನೀವು ಹೇಳಿ ಹೇಳಿ. Proud proud.
What she ಅವ್ರ ಸ್ಟೆಪ್ ಯಾವ ತೊಗೊಂಡಿರೋ ಅದರಿಂದ ನಾವು ತುಂಬ ಪ್ರೌಡ್ ಆಗಿದ್ದೀವಿ.
ಇವರನ್ನ ಈಗ ದೀಕ್ಷೆ ತೆಕ್ಕೊಂಡ ನಂತರ ಇವರನ್ನ ಭೇಟಿಯಾಗುವಂಥ ಆ ಥರ ಏನೂ ಅವಕಾಶಗಳಿರಲ್ಲ, ಇರುತ್ತಾ? ಅದ್ರ ಬಗ್ಗೆ ಏನಾದರೂ?
She can't come, they can't come there, we must go.
ಇರುತ್ತೆ.
You must go. ಅಂದರೆ ಅವಾಗಲೂ ನೀವು ಅವರು ಹತ್ರಕ್ಕೆ ಬಂದು ವೈಯಕ್ತಿಕವಾಗಿ ಮಾತಾಡಿಸುವಂಥ ಸಂಬಂಧ,
ಅದು ಇರಲ್ಲ,
No.
ಅಂದರೆ ಅಪ್ಪ ಅಮ್ಮ ಅನ್ನಂಗಿರಲ್ಲ.
ಅದು ಇರಲ್ಲ ಸರ್, ಇನ್ನಂಗಿಲ್ಲ.
ಹಾಂ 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 ಹಾಂ. ಸೊ ಆಹಾರ ಪದ್ಧತಿಗಳು ಕೆಲವು ನಾನು ಅದು ಪಟ್ಟಿಯಲ್ಲಿ ಓದ್ತಾ ಇದ್ದೆ. ಸೊ ಇಂತಿಂಥ ಆಹಾರ ಈ ಅವಧಿಯಲ್ಲೂ ಏನಾದ್ರು ಸೇವಿಸ್ಬೇಕಂತ ಇದೆ ಅಥವಾ ದೀಕ್ಷೆ ತೆಕ್ಕೊಂಡ್ಮೇಲೆ ಒಂದು ಆಹಾರ ಪದ್ಧತಿ ಇದೆಯಾ ಪ್ರೀತಿಯವರೇ?
ದೀಕ್ಷೆ ಮುಂಚೆ ಏನು ಆಹಾರ ಪದ್ಧತಿ ಇಲ್ಲ.
ಹ್ಞೂ
ದೀಕ್ಷೆ ತಗೊಂಡಿದ ಮೇಲೆ the basic rule is to have food only once, and that is in afternoon.
ಹ್ಞೂ ಹ್ಞೂ
ಅದಕ್ಕೆ ಏಕಾಶ್ನ ಅಂತಾರೆ. ಕೆಲವರು ಅದರಲ್ಲೂ ಚ ವಿಗೈ ತ್ಯಾಗ ಮಾಡಿ ಆಂಬಿಲ್ ಮಾಡ್ತಾರೆ. ಚ ವಿಗೈ is like milk, curd, ghee, oil, deep fried items and sugar items, like it might be bella or sugar.
Okay,
ಈ 6 ಐಟಮ್ಸ್.
ಎಣ್ಣೆಯಲ್ಲಿ ಕರೆದಿರೋ ಇರುವಂತಹ ಪದಾರ್ಥಗಳು.
ಹಾಂ, ಅಲ್ಲಿ ಇದೆಲ್ಲ ಇಲ್ಲದೆ ಇರೋದು ಪದಾರ್ಥ is like ambil, having food. That is mostly boiled food, nothing else.
hmm hmm
It's like we are having food only to survive, not for the enjoyment.
hmm Hmm.
That is Sanyam Jeevana's food habit. Like, and even for
ಅಂದರೆ ತಿನ್ನೋಕೆ ಬದುಕೋದ್ಕಿಂತ ಬದುಕಬೇಕು ಅಂದರೆ ಒಂದು ತಿನ್ನಬೇಕು ಅಂತ
ಯಾ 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 ಯಾ
we are not
ಸಾತ್ವಿಕ ಆಹಾರ ಕ್ರಮ.
ಹೌದು, ಸಾತ್ವಿಕ ಆಹಾರನೇ ಅನ್ಬೇಕು.
ಹಾಂ.
ಸಾತ್ವಿಕ ಆಹಾರ. ಅದರಲ್ಲೂ ಏಕಾಶನ ಅಥವಾ ಆಂಬಿಲ್, usually do one in the both.
ಹ್ಞೂ ಹ್ಞೂ
Ekashna is like we can have everything but only once in a day, and ambil is like I said you as ಚ ವಿಗೈಕ ತ್ಯಾಗ ಮಾಡಿ ಊಟ ಮಾಡೋದು ಅಂತ.
ಹ್ಞೂ. ಮಾಡಿ. ಹಾಂ ಹಾಂ ಹಾಂ.
This is the basic rule, and other than that they can do upavasa or how much ever they can capacity.
ಇರುತ್ತೆ ಆ ಥರ. ಓಕೆ. ಅದಲ್ಲದೆ ನೀವು ಸ್ಕೂಲ್ ಮಹರ್ಷಿಯಲ್ಲಿ ಮಾಡಿದ್ರಿ ಚಿಕ್ಕಮಗಳೂರಲ್ಲಿ, ಅದಾದಮೇಲೆ ನೀವು PUCನ MESL ಮಾಡಿದ್ರಿ. ನಿಮ್ಮ ಫ್ರೆಂಡ್ಸ್ ಎಲ್ಲ ಬಹುಶಃ ಅವರಿಗೆಲ್ಲ ಈ ವಿಷಯ ಗೊತ್ತಿರ್ಬೋದು. ಫ್ರೆಂಡ್ಸಿಂದ ಏನಾದರೂ ನಿಮಗೆ ಕಾಲ್ ಅಥವಾ ಅವತ್ತು ಅವ್ರು ಬರ್ತಿದ್ದಾರಾ, ಏನು ವಿಶ್ ಮಾಡ್ತಾ ಇದ್ದಾರೆ?
Almost every friend said ಕಿ ಗೊತ್ತಾಗ್ತಿಲ್ಲ ಹ್ಯಾಪಿ ಆಗ್ಬೇಕಾ ಸ್ಯಾಡ್ ಆಗ್ಬೇಕಾ ಅಂತ.
Happy for making proud, but sad for leaving your normal life. Yeah.
This was same <laughs> their expression.
ಹ್ಞೂ
Like they were giving me congratulations for like after so many years your wish is getting completed. Okay. But they were also sad ki we won't be able to contact anymore.
ಹ್ಞೂ.
But they were proud of me.
Okay, ಯಾರು ಫ್ರೆಂಡ್ಸನ್ನು ಜ್ಞಾಪನಿಸ್ಕೊತೀರಾ ಕ್ಯಾಮ್ರಾದಲ್ಲಿ ನೀವು ಇವತ್ತು ಇರೋದ್ರಿಂದ? School friends, college friends, ಯಾರ <laughs> ಎಲ್ಲ ಜೊತೆ ಇದಾಗಿದ್ದೀರಾ ಸರ್?
All friends are.
ಪ್ರೀತಿಯವ್ರು ಒಬ್ಬರೇ ಮಕ್ಕಳ ಅಥವಾ ಅಕ್ಕ ತಮ್ಮ ತಂಗಿ ಯಾರಾದರೂ ಇದ್ದಾರಾ ಸರ್?
ಇಲ್ಲ, ನಾಲ್ಕು ಸಿಸ್ಟರ್ಸು, ಒಂದು ಬ್ರದರ್ಸ್.
ಸೊ ಅವ್ರ ಪರಿಚಯ ನಮ್ಮ ವೀಕ್ಷಕರೇ, ಅಂದರೆ ಪ್ರೀತಿ ಅವರು ಹೋಗ್ತಾ ಇರೋದ್ರಿಂದ ನೀವು ಇಬ್ಬರು ಕ್ಯಾಮ್ರಾದಲ್ಲಿದ್ದೀರಾ, ಆಫ್ the camera ಅವ್ರ ಅಕ್ಕ ತಂಗಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಒಂದು.
ಪ್ರೀತಿ ಅಂತ ದೊಡ್ಡವಳ ಮಗಳು ಇದ್ದಾರೆ.
ದೊಡ್ಡ ಹಾಂ, ದಾಮಿನಿ.
ಎರಡನೇವಳು ದಾಮಿನಿ ಅಂತ,
ಓಕೆ,
She get married.
ಅವರಿಗೆ ನಾವು ಮದುವೆ ಮಾಡ್ಕೊಂಡಿದ್ದೀವಿ.
ಮ್ಯಾರೀಡ್. ಹಾಂ ಹಾಂ ಹಾಂ.
She get married. Third is engage. Fourth is here. She
ಹೆಸರು ಹೇಳಿ.
ಇಲ್ಲ, ದಾಮಿನಿ ಅಂತ ಅವ್ರು ನಾವು ಮದುವೆ ಮಾಡ್ಕೊಂಡಿದ್ದೀವಿ.
ಹ್ಞೂ.
ಸೇಲಂ ತಮಿಳ್ನಾಡಲ್ಲಿ ಮದುವೆ ಮಾಡಿದ್ದೀವಿ.
ಓಕೆ.
ಎರಡನೇವಳು ಕೇಸರ್ ಜೈನ್ ಅಂತ, ಅವ್ರದ್ದು ನಾವು ಎಂಗೇಜ್ಮೆಂಟ್ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಫೋರ್ತ್ ಅವರು ತನಿಷಾ ಜೈನ್ ಅಂತ ಇದ್ದಾರೆ, ಅವರು ಎಜುಕೇಷನ್ ಮುಗ್ದಿದೆ.
ಹಾಂ. ಎಲ್ಲ ಹೆಣ್ಮಕ್ಳು?
ನಾಲ್ಕು.
ನಾಲ್ಕು ಹೆಣ್ಮಕ್ಳು. ಓಕೆ.
ಫಿಫ್ತ್ ಮಗ ಇದ್ದಾನೆ, ಅವನು ಬೆಂಗಳೂರಲ್ಲಿ ಡಿಗ್ರಿ ಮಾಡ್ತಾ ಇದ್ದಾರೆ ಸರ್.
ಓ, ಓಕೆ ಓಕೆ. ಏನು ಮಾಡ್ತಾ ಇರೋದು?
ಬಿಕಾಮ್ ಮಾಡ್ತಿದ್ದಾರೆ.
ಸೊ ನಿಮ್ಮ ಅಕ್ಕ ತಂಗಿ ಅಂದರೆ ತಂಗಿ ಅಂದರು ಮತ್ತು ತಮ್ಮ, ಸೊ ಅವ್ರ ರಿಯಾಕ್ಷನ್ ಹೇಗಿತ್ತು? ನೀವು ಅವ್ರ ಜೊತೆಗೆ ಏನು ಮೆಸೇಜ್ ಹೇಳೋಕ್ಕೆ ಇಷ್ಟಪಡ್ತೀರಾ ನಮ್ಮ ಕ್ಯಾಮ್ರಾದಿಂದ?
ನನ್ನ ತಂಗಿ ತಮ್ಮ ಆಲ್ವೇಸ್ ನನಗೆ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ
ಏನೇ ಎಷ್ಟೇ ಆದರೂ ಅಕ್ಕ ನೀನು ಸರಿ ಮಾಡ್ತಿದ್ದೀಯ ಅಂತ ಸಪೋರ್ಟ್ ಮಾಡೋಕ್ಕೆ ನಂಗೆ ಯಾವಾಗಲೂ ಇದ್ದಿದ್ದವರು ನನ್ನ ತಂಗಿ ತಮ್ಮನೇ. ಅದಕ್ಕೆ ನಾನು ಸ್ಟ್ರಾಂಗ್ ಆಗಿ ಸ್ಟೇ ಮಾಡಿದೆ. ಇವತ್ತು ನಾನು ಇಲ್ಲಿ ರೀಚ್ ಆಗಿದ್ದೀನಿ ಅಂದರೆ ಅವ್ರ ಸಪೋರ್ಟೇ ರೀಸನ್ ಇದೆ. I am very proud and very thankful for them for this.
Wow, so nice. ಅವರು ಇವತ್ತು ಆ ಸಮಾರಂಭದಲ್ಲಿ ಭಾಗಿಯಾಗ್ತಿದ್ದೀರಾ.
ಹೌದು.
ಸರ್, ನಾವು ಇದು ಹೇಳೋವಂಥ ವಿಷಯ ಅಲ್ಲ, ನೀವು ಭಾವುಕರಾಗ್ತಾ ಇದ್ದೀರಾ ಮಾತಾಡ್ತಾ. ಸೊ ಆ ಭಾವನೆನ ವ್ಯಕ್ತಪಡಿಸಿ ಸರ್. ಅಂದರೆ ನಿಮ್ಮ ಸಮಾಜದವರಿಗೆ, ಯುವಕರಿಗೆ, ಯಾರಿಗೆ ಈ ಥರ ಒಂದು ಆಧ್ಯಾತ್ಮಿಕ ಆಸಕ್ತಿ ಇದೆ ಅಥವಾ ಇಲ್ದೆಲೇ ಸಮಾಜದ ಬೇರೆ ಬೇರೆ ಡಿಸ್ಟ್ರಾಕ್ಷನಲ್ಲಿ ಒಳಗಾಗಿರೋರಿಗೆ ನೀವೊಂದು ತಂದೆಯಾಗಿ, because ಇದೊಂದು ಡಿಸಿಷನ್ ತೆಕ್ಕೊಂಡಿದ್ದೀರಾ, ನಿಮ್ಮ ಕಣ್ಣಲ್ಲಿ ನೀರಿದೆ, ಅದು ನಮಗೆ ಕಾಣುತ್ತೆ. ಸೊ ಅದೊಂದು ಸಂದೇಶನ ಹೇಳೋಕೆ ಇಷ್ಟಪಡ್ತೀರಾ, ಏನು ಹೇಳೋಕೆ ಇಷ್ಟಪಡ್ತೀರಾ ಸಮಾಜದವರಿಗೆ?
jain dharma ಅಂದ್ರೆ ತ್ಯಾಗದ ಧರ್ಮ. ಈಗ ರೆಗ್ಯುಲರ್ ಲೈಫಲ್ಲಿ ಪ್ರತಿಯೊಬ್ಬರು ದಿನ ಅಂಗಡಿಗೆ ಹೋಗೋದು, ದುಡಿಯೋದು, ಸಂಜೆ ಬರೋದು ಇದೇ ಇರುತ್ತೆ. ಇವರು ಪ್ರೀತಿ ಜೈನ್ ಅವರು, ನಮ್ಮ ಮಗಳು ಸಂಯಮ ಮಾರ್ಗಕ್ಕೆ ಹೋಗ್ತಿದ್ದಾರೆ, ಅವರು ಆತ್ಮ ಕಲ್ಯಾಣಕ್ಕೆ ಹೋಗ್ತಿದ್ದಾರೆ. ಈಗ ಈ ಪ್ರೆಸೆಂಟ್ ಲೈಫಲ್ಲಿ ವೆಸ್ಟರ್ನ್ ಕಲ್ಚರ್ ನಮ್ಮ ಇಂಡಿಯಾದಲ್ಲಿ ತುಂಬ ಇನ್ಫ್ಲುಯೆನ್ಸ್ ಆಗ್ತಾ ಇದೆ.
ಇನ್ಫ್ಲುಯೆನ್ಸ್
ಅದರಲ್ಲಿ ನಮ್ಮ ಧಾರ್ಮಿಕ ಪಾಠಶಾಲ ಅವೆಲ್ಲ ನಮ್ಮ ಧರ್ಮ ಉಳ್ಸಕ್ಕೆ ಒಂದು ಮೇನ್ ಬೇಸ್ ಇರುತ್ತೆ. ಆ ನಮ್ಮ ಧರ್ಮ ಉಳ್ಸಕ್ಕೆ ನಾವು ಪಾಠಶಾಲೆಯನ್ನು ನಡೆಸ್ಕೋಬೇಕು. ಅದರಿಂದನೇ ನಮ್ಮ ಧರ್ಮದ ಜಾಗೃತಿ ನಮ್ಮ ಮಕ್ಕಳಿಗೆ ಬರುತ್ತೆ. ಅದಕ್ಕೆ ನಮ್ಮ ಮಕ್ಕಳನ್ನ ಪಾಠಶಾಲೆ ಕಳಿಸ್ಬೇಕು ಅಂತ ನಾನು ಹೇಳ್ತೀನಿ.
ವೈಯಕ್ತಿಕವಾಗಿ ಸರ್, ಅಂದರೆ ನೀವು ಹೆಣ್ಮಕ್ಳು ಎಲ್ಲ ಇದೆ, ನೀವು ಚಿಕ್ಕಮಗಳೂರಿಗೆ ಬಂದು ಒಂದು ವ್ಯಾವಹಾರಿಕ ಜೀವನ ನಡೆಸ್ತಾ ಇದ್ದೀರಾ. ವೈಯಕ್ತಿಕವಾಗಿ ಏನು ವ್ಯವಹಾರ ಇದೆ, ನಿಮ್ಮ ಕುಟುಂಬದ ವ್ಯವಹಾರ ಯಾವ ಫೀಲ್ಡಲ್ಲಿದೆ ಅಂದರೆ ನಾನು ಜನರಲಿ ಕೇಳಿ.
ನಮ್ಮದು ಫೈನಾನ್ಸ್ ವ್ಯವಹಾರ ಇದೆ.
ಹಾಂ, ಫಿನಾನ್ಸ್ ಅಂದರೆ jewellery Gold finance.
yeah, gold finance.
So ಚಿಕ್ಕಮಗಳೂರಿನ MG road ಈ ಭಾಗದಲ್ಲಿ ಜೈನ್ ಟೆಂಪಲ್, ಹಾಂ, ಅಲ್ಲಿ ನೀವು ಇರೋದು.
ಇಲ್ಲ, ನಮ್ಮದು ಜೈನ್ ಟೆಂಪಲ್ ರೋಡ್ ಇಲ್ಲಿ ರಾಜ್. ಹೌದು.
ಪ್ರೀತಿ ಅವರೇ, ಯುವಕರಿಗೆ ಅಂದರೆ ನಿಮ್ಮ ಸಮಾಜದ ಯುವಕರಿಗೆ ನೀವು ಇದೊಂದು ಮೈಲ್ ಸ್ಟೋನ್ ಆಗಿರುವಂತಹ ಒಂದು ನಿರ್ಧಾರ ತೆಕ್ಕೊಂಡು ಒಂದು ಮೆಸೇಜ್ ಕೊಡ್ತಾ ಇದ್ದೀರಾ. ಯಾಕೆ ನೀವು ಈ ತ್ಯಾಗ ಮಾಡ್ತಾ ಇದ್ದೀರಾ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈ young generation believes in enjoyment. Just ತಿರ್ಗಾಡೋದು, ಆ ಕಡೆ ಹೋಗೋದು, ಈ ಕಡೆ ಹೋಗೋದು, ಅಡ್ವೆಂಚರ್, ಅದರಲ್ಲೇ ಲೈಫ್ ಇದೆ ಅಂತ ತಿಳ್ಕೊಂಡಿದ್ದಾರೆ. ಅದು ಬಿಟ್ಟು ಒಂದು spiritual life, the real life, the soul life ಇದೆ ಅನ್ನೋದು ಒಂದು ನಾನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಅಡ್ವೆಂಚರ್ ಟ್ರಿಪ್ಸಿಗೆ ಹೋಗೋದು, ಎಂಜಾಯ್ ಮಾಡೋದು, ರೀಲ್ಸ್ ಮಾಡೋದು, ಕೆಫೇಸ್ ಹೋಗೋದು, that is all like temporary happiness. It is not going to give you happiness for the long term.
ಅದು ಬಿಟ್ಟು ನೀನು ಲೈಫ್ ಸ್ಟೈಲ್ ಬೇರೆ ಲೈಫು ಇರ್ಬೋದು ಅಂತ ಒಂದು ಮೆಸೇಜ್ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಅಂದರೆ there is also a spiritual life beyond this ಅಂತ ಒಂದು ಮೆಸೇಜ್ ಕೊಡ್ತೀನಿ.
Wow wow wow, you are so firm about your decision. ಅಂದರೆ ನೀವು ಏನು ತೆಕ್ಕೊಂಡಿದ್ದೀರಾ, you are very firm ಅಂತ ನಿಮ್ಮ ಮಾತಲ್ಲೇ ಗೊತ್ತಾಗುತ್ತೆ. ಲಾಸ್ಟ್ ಕ್ವೆಶ್ಚನ್ ನಾನು ನಿಮಗೆ ಏನು ಕೇಳ್ತೀನಿ ಅಂದರೆ ಸರ್, ನಿಮಗೆ ಪ್ರೀತಿ ಅಂದ ತಕ್ಷಣ ನಿಮ್ಮ ಮಗಳಾಗಿ ಏನು ನೆನಪಾಗುತ್ತೆ? ಆ ಬಾಲ್ಯದಲ್ಲಿರೋ ಅವ್ರನ್ನ ಆಟ ಆಡಿಸ್ತಾ ಇರೋದಾಗಿರಲಿ ಅಥವಾ ಅವರಿಗೆ ಒಂದು ಊಟ ಮಾಡಿಸ್ತಾ ಇರೋದಾಗಿರಲಿ, ಅಮ್ಮ ನಿಮಗೂ ಸರ್ ನಿಮಗೂ ಪ್ರೀತಿ ಅನ್ನೋ ಹೆಸರು ಕೇಳಿದ ತಕ್ಷಣ ನಿಮಗೇನು ಜ್ಞಾಪನ ಆಗುತ್ತೆ? ಯಾವ ಚಿತ್ರಣಗಳು ಬರುತ್ತೆ?
ಈಗ ನೇಮ್ ಅಂತ ತುಂಬ ಇದೆ. ಬರ್ತ್ ಟಿಲ್ ಬರ್ತಿಂದ ಅಪ್ ಟು ಟುಡೇ ಪ್ರತಿಯೊಂದು ಅವ್ರ ನೇಮ್ ಅಂದ್ರೆ ಹೆಸರಿನೇ ಪ್ರೀತಿ.
ಅಮ್ಮ
ಇವರು ಈಗ ದೀಕ್ಷೆ ತಗೊಳ್ತಾ ಇದ್ದಾರೆ ಅಂದ್ರೆ ಎಲ್ರಿಗೆ ಆ ಸುಖ ಸಿಕ್ಕಲ್ಲ. ಈಗ ಸಾವಿರಾರು ಜನದಲ್ಲಿ ಒಬ್ರು ಆ ಥರದ ಡಿಸಿಷನ್ ತಗೊಳ್ತಾರೆ. ಅಂದ್ರೆ ಈ ನಮ್ ಕಲ್ಲಿ ದೀಕ್ಷೆ ತಗೊಳ್ತಾರೋ ತಂದೆ ತಾಯಿಗೆ ರತ್ನ ಕುಕ್ಷಿ ತಾಯಿ ಮತ್ತೆ ರತ್ನ ಕುಕ್ಷಿ ಅಮ್ಮ ಅಂತ ಹೇಳ್ತಾರೆ. ಇವರು ಈ ಡಿಸಿಷನ್ ಇಂದ ನಮ್ಗೆ ಈ ಥರದ ಅಭಿಮಾನ ಸಿಕ್ಕಿದೆ. ಈಗ ಯಾವ ಊರಿಗೆ ಹೋದ್ರೂ ರತ್ನ ಕುಕ್ಷಿ ತಂದೆ ಅಂದ್ರೆ ರತ್ನ ಕುಕ್ಷಿ ತಾಯಿ ಅಂತ ಕರೀತಾರೆ.
ಏನಾದರೂ ಅರ್ಥ ಸರ್ ಅಂದರೆ ರತ್ನಕುಕ್ಷಿ ಅಂದರೆ?
ಅಂದ್ರೆ ಈ ಸಂಯಮ ಮಾರ್ಗ ಹೋಗ್ತಾರೆ ಅಂದ್ರೆ ಈ ಅದೊಂದು ಏನ್ ಹೇಳ್ಬೋದು ನಾವು, ಮನೆ ಬಿಟ್ಟು ಈಗ ಇವರು ಜೈನ್ ಧರ್ಮಕ್ಕೆ ದೀಕ್ಷೆ ತಗೊಳ್ತಾ ಇದ್ದಾರೆ ಅಂದ್ರೆ ಜೈನ್ ಶಾಸನಿಗೆ ಸೇವೆಗೆ ಹೋಗ್ತಾ ಇದ್ದಾರೆ. ಅಂದ್ರೆ ನಮ್ ರತ್ನ ಅಂದ್ರೆ ನಮ್ಮ ಇಂದ ಹುಟ್ಟಿರೋದು
ಹ್ಞೂ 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 ಅಮೂಲ್ಯವಾದ ರತ್ನ ಅಂತ.
ಸಣ್ಣ ಡಾಟರ್, ಯಾ ಅದನ್ನು ನಾವು ಸಮಾಜಿಗೆ ಕೊಡ್ತಾ ಇದ್ದೀವಿ, ಜೈನ್ ಶಾಸನಿಗೆ ಕೊಡ್ತಾ ಇದ್ದೀವಿ ಅಂತ.
ಯಾ.
ಅದೊಂದು ಕುಕ್ಷಿ ಅಂದ್ರೆ ಇವರು ಇಂದ ಹುಟ್ಟಿರೋ.
ಸನ್ಯಾಸಿ ಧರ್ಮ ತಗೊಂಡ್ಮೇಲೆ ಏನೇ ಆದರೂ ಏನೇ ಸಿಚುವೇಶನ್ ಬಂದರೂ ಸತ್ಯನೇ ಹಿಡ್ಕೊಂಡಿರ್ಬೇಕು. ಅಂದರೆ ಯಾರ್ದೋ ಪೆನ್ನಲ್ಲಿದೆ, ನಾನು ಕೇಳಿದರೆ ತಗೊಂಡ್ರೇನು ಕಳ್ತನ.
ಸೊ ಪ್ರೀತಿ ಅವ್ರಿಗೆ ಬಾಲ್ಯದಿಂದ ಏನಾದರೂ ನೃತ್ಯ, ಹಾಡು ಹೇಳೋದು, ಕುಣಿಯೋದು ಅಥವಾ ನಾಟಕ ಮಾಡೋದು ಅಂದರೆ
ಇವತ್ತು ಏನು ತಗೊಬಂದಿದ್ದಾರೆ ಇವತ್ತಿಗೆ ಮುಗಿಸ್ತಾರೆ. They don't carry forward for tomorrow.
Chill student ಥರ. ಅಂದರೆ ನನಗೇನು ಗೊತ್ತು ಕ್ಲೀನಾಗಿ ಬರ್ತೀನಿ, ತುಂಬ stressed out ಆಗಲ್ಲ.
After the sunrise we have food or water after 48 minutes.
ಫ್ಲ್ಯಾಗಲ್ಲಿ ಅಷ್ಟು ಬಣ್ಣಗಳಿದೆಯಲ್ಲ, ಆ ಬಣ್ಣಗಳ ಸಂಕೇತ ಏನಾದರೂ ಇದೆಯಾ?
Normal B leg pain ಯಾರಿಗಾದರೂ ಇದ್ದರೆ ಅದು ಡೇ ಅಷ್ಟು ಪ್ರಾಬ್ಲಮ್ ಕೊಡಲ್ಲ, ನೈಟಿಗೆ ಪ್ರಾಬ್ಲಮ್ ಕೊಟ್ಟೆ ಕೊಡುತ್ತೆ. The reason is absence of sunlight. ಕ್ರೋಧ್, ಮಾನ್, ಮಾಯಾ, ಲೋಭ ಮತ್ತು ರಾಗ್, ದ್ವೇಷ, these are the main foundation for we are moving all around the world.
ಓಕೆ.
की हर चिंता पीछे केवल आत्मा साथ चले।